ನಾನಿಲ್ಲಿ ಬಹಳ ನೆನೆಸ್ಕೋಬೇಕಾಗಿರೋದು ಕುಮಾರ್ ಈಶ್ವರ್, ಈ ಚಿತ್ರದ ಸಂಗೀತ ನಿರ್ದೇಶಕರು. ಇವತ್ತು ಅವ್ರು ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿದ್ದಾರೆ. ಈ ಸಿನಿಮಾಕ್ಕೆ ಆ್ಯಕ್ಚುಲಿ ಸಾಂಗ್ ಇರಲಿಲ್ಲ. ನನ್ನ ಮೊದಲ ಪ್ರಕಾರ ಕಾಮಿಡಿ ಸಿನಿಮಾ, ಸಾಂಗೇ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಇವರು ಎಡಿಟಿಂಗ್ ಟೇಬಲ್ಗೆ ಬಂದಮೇಲೆ ಕುಮಾರ್ ಸರ್ ಕೇಳಿದ್ರು, ಯಾಕೆ ಸರ್ ಸಾಂಗ್ ಮಾಡ್ತಾ ಇಲ್ಲ, ಸಾಂಗು ಬಡ್ಜೆಟು ಅಂತ ಏನೇನೋ ಹೇಳಿದೆ ಅವ್ರಿಗೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಎರಡು ಸಾಂಗ್ ನಾನು ನಿಮಗೆ ಮಾಡಿಕೊಡ್ತೀನಿ, ಒಂದು ಕಾಮಿಡಿ ಸಾಂಗು, ಇನ್ನೊಂದು ಮೆಲೋಡಿ ಸಾಂಗು, ಅದಕ್ಕೆ ಸಾಹಿತ್ಯ ಬರ್ಸಿ ಅಂತ. ಒಂದು ಸಾಂಗಿಗೆ ಇವ್ರು ಸಾಹಿತ್ಯ ಬರೆದ್ರು, ಇನ್ನೊಂದಕ್ಕೆ ಕುಮಾರ್ ಸರ್ ಬರೆದ್ರು. ಏನಾದರೂ ಹಾಡು ಹಿಟ್ಟಾದರೆ ಅದರ ಎಲ್ಲ ಕ್ರೆಡಿಟು ಆ ಮ್ಯೂಸಿಕ್ ಡೈರೆಕ್ಟ್ರಿಗೆ ಹೋಗಬೇಕು. ಇವತ್ತು ಅವ್ರು ಈ ವೇದಿಕೆನಿಲ್ಲ, ಅದೊಂದು ಮನಸ್ಸಿಗೆ ತುಂಬ ನೋವಾಗ್ತದೆ ಸರ್.
ನಿಮ್ಮಿಬ್ರು ಹೀರೋಯಿನ್ಸ್ ಇಲ್ವಲ್ಲಪ್ಪ?
ಹೀರೋಯಿನ್ಸು
ಮೊದಲೇ ಕಾಸು ಕೊಟ್ಬಿಟ್ರು ಸರ್, ಹಂಗಾಗಿ ಅವ್ರು ಬಂದಿರಲಿಲ್ಲ, ಬಂದಿರೋರು.
ನಾಯಕಿರು ನಾನು ತುಂಬ ಫಾಲೋ ಅಪ್ ಮಾಡಿದ್ದೀನಿ. ಬಂಡ್ರಮ್ಮ, ಇದು ನಿಮಗೊಂದು ಮೈಲೇಜು, ಪತ್ರಕರ್ತರ ಮುಂದೆ ಬಂದರೆ ಅಟ್ಲೀಸ್ಟ್ ನಿಮ್ಮದು ಮುಂದಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಒಂದಿಷ್ಟು ಕಾಲ ನಾವು ನೀವು ಜೊತೆಲೂ ಕೆಲಸ ಮಾಡಿದ್ದೀವಿ. ಸಿನಿಮಾ ಟೈಟ್ಲಲ್ಲಿ ಶ್ರೀಕಂಠ BA ಅಂತ ಒಂದು ಹೆಸರು ಬಂದುಬಿಟ್ರೆ ದೇಶಕ್ಕೆಲ್ಲ ಹೇಳ್ತಿದ್ದೆ ನಾನು, ನನ್ನ ಟೈಟ್ಲಿದೆ ನೋಡಿ, ನನ್ನ ಟೈಟ್ಲಿದೆ ನೋಡಿ, ಟೈಟ್ಲಿದೆ ನೋಡಿ ಅಂತ. ಇವತ್ತು ಬಂಡ್ರಮ್ಮ ಪತ್ರಕರ್ತರ ಮುಂದೆ ಕೂತ್ಕೊಂಡು ನಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಅಂದರೆ ಅವರು ಎಷ್ಟು ಮಟ್ಟಿಗೆ ಇಂಟ್ರೆಸ್ಟ್ ತೋರಿಸಿದ್ರೋ ಅಷ್ಟು ಮಟ್ಟಿಗೆ ನಾನು ಇಂಟ್ರೆಸ್ಟ್ ತೋರಿಸ್ದೆ. ಹೆಚ್ಚು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಇದು ನಮ್ಮ ಕೆಲಸ, ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ನಾವು ನಿಮಗೆ ಕರೆಯೋಲೆಯನ್ನು ಕೊಟ್ಟಾಗ ನೀವು ಪ್ರೀತಿಯಿಂದ ಬಂದು ಇದೇ ಶ್ರೀಕಂಠ ಮುತ್ತುರಾಜನ್ನ ಇನ್ನೂ ನೆನಪಲ್ಲಿ ಇಟ್ಕೊಂಡು ಏನೋ ಮಾಡೋರಪ್ಪ ಅವರು ಒಂದು ಕಾಲದಲ್ಲಿ ಈಗ ಒಂಚೂರು ಏನೋ ಮಾಡಿರ್ತಾರೆ ಏನೋ ನಂಬಿಕೆ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರಿಗೂ ನಿಮ್ಮೆಲ್ರಿಗೂ ನನ್ನ ಹ್ಯಾಂಡ್ಸ್ ಆಫ್ ಸರ್. ಸೊ ಕಾರ್ಯಕ್ರಮದ ಕೊನೆ ಹಂತಕ್ಕೆ ನಾನು ತಲುಪಿದ್ದೀನಿ. ನಿಮ್ದೇನಾದರೂ ಪ್ರಶ್ನೆ ಇದ್ರೆ ಕೇಳಿ ಸರ್.
ಈ ಸಬ್ಜೆಕ್ಟ್ ಪ್ರೀತಿ ಪ್ರೇಮ ಪಂಗನಾಮ ಅಂದ್ರೆ
ಹೌದು ಸರ್.
ಮಾತಾಡ್ತಾರ ಕಾಮನ್ ಸೆನ್ಸ್ ಇಲ್ವಾ?
ಅಲ್ಲ, ಇದು ಏನೋ ನಿಮ್ಗೆ ಯಾರಾದ್ರೂ ನಾಮ ಇಟ್ಟಿದ್ರಾ ಏನು?
ಈಗ ಒಬ್ರು ಆಕಳಿಸ್ಬಿಟ್ಟು
ಹಾಂ,
ಯಾಕೆ ಅದು ಜೋರಾಗಿ ಯಾರು ಯಾರದು?
ಪ್ರೆಸ್ ಮೀಟನ್ನು ಗೊತ್ತಾಗಲ್ವಾ?
ಪ್ರೀತಿ,
ಕಾಮನ್ ಸೆನ್ಸ್ ಇಲ್ವಾ?
ಇರ್ಲಿ ಆಕಳಿಗೆ ಬಂದಿತ್ತು.
ಪ್ರೀತಿ ಪ್ರೇಮ ಕೊನೆಯದೊಂದು ಪಂಗನಾಮ. ನಿಜವಾಗ್ಲೂ ಪ್ಯೂರ್ ಲವ್ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಪ್ರೀತಿಗೊಂದು ಬೆಲೆ ಇತ್ತು, ಪ್ರೇಮಕ್ಕೊಂದು ಬೆಲೆ ಇತ್ತು. ಇತ್ತೀಚೆಗೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಬನ್ನಿ, ಪ್ರೀತಿ ಪ್ರೇಮ 6 ತಿಂಗಳು, 3 ತಿಂಗಳು, 2 ತಿಂಗಳು, 1 ತಿಂಗಳು, 3 ದಿವಸ ನಾವು ನೋಡ್ತಾ ಇದ್ದೀವಿ.
ನಿನಗೆ ಗೊತ್ತು, ಹೇಳ್ಬೇಡ.
ಇಲ್ಲ ದುಡ್ಡಲ್ಲಿ ಎಂಡ್ ಆಯ್ತದೆ, ಇಲ್ಲ ಕೊಲೆಯಲ್ಲಿ ಎಂಡ್ ಆಯ್ತದೆ.
ಹಂಗಾಗಿ ನನಗನ್ಸೋದು ಈ ಪ್ರೀತಿ ಪ್ರೇಮ ಅನ್ನೋದು ಅದು ಕೊನೆಗೆ ಪಂಗನಾಮನೇ ಅನ್ನೋದು ನನ್ನ ಇದು. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಸಿನಿಮಾ ಮಾಡಿದ್ದೀನಿ. ಅಲ್ಲಿ ಎಲ್ಲದಕ್ಕಿಂತ ಮುಖ್ಯ ಎರಡು ಪಾಯಿಂಟ್ ಹೇಳ್ಬಿಡ್ತೀನಿ ಸರ್. ಈ ಜಗತ್ತಲ್ಲಿ ಜಾತಿಗಿಂತ ದೊಡ್ಡದು ಪ್ರೀತಿ. ಜಾತಿ ಕೌಂಟೇ ಆಗಬಾರ್ದು, ಪ್ರೀತಿ ದೊಡ್ಡದು. ಯಾರು ಯಾವ ಕ್ಯಾಸ್ಟ್ ಆದರೂ ನಮ್ಗೇನು ಸರ್, ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು. ಅಲ್ಲಿ ಪ್ರೀತಿ ಶಾಶ್ವತ ಆಗಬೇಕು ಅನ್ನೋದು ನನ್ನ ಸಿನಿಮಾ ಕಾನ್ಸೆಪ್ಟ್. ಮತ್ತು ಇವರು ಈ ಸಿನಿಮಾದಲ್ಲಿ ಕ್ಷೌರಿಕರು, ಒರಿಜಿನಲ್ ಆಗು ಕ್ಷೌರಿಕರು, ಅದರಲ್ಲಿ ಏನು ಡೌಟೇ ಇಲ್ಲ. ಇಲ್ಲಿ ಈ ಸಿನಿಮಾದಲ್ಲಿ ನಾನು ಐರನ್ ಮಾಡೋನು. ಎಲ್ಲಿ ಬಡತನದಿಂದ ನಾವು ಬೆಳ್ಕೊಂಬಂದಿರ್ತೀವೋ ನಮಗೆ ನಮ್ಮ ಮಕ್ಕಳು ಅದಾಗಬಾರ್ದು ಅನ್ನೋ ಆಸೆ ಇರ್ತದೆ. ನನ್ನ ಮಗ ಇನ್ನೇನೋ ಆಗಬೇಕು, ನನ್ನ ಮಗಳು ಇನ್ನೇನೋ ಆಗಬೇಕು ಅಂತ. ಆ ಕಾನ್ಸೆಪ್ಟೇ ಈ ಸಿನಿಮಾ. ನಮ್ಮಿಬ್ಬರು ಮಕ್ಕಳು ಹೆಂಗೆ ಶ್ರೀಮಂತರು ಮಾಡೋಕ್ಕೆ ಹೊರಟ್ವಿ, ಕೊನೆಗೆ ಅದು ಹೆಂಗೆ ಪಂಗನಾಮ ಆಯಿತು ಅನ್ನೋದೇ ಈ ಸಿನಿಮಾ ಕಾನ್ಸೆಪ್ಟು ಸರ್. ಹೇಳೋದನ್ನು ಒಂಚೂರು ಕಾಮಿಡಿಯಾಗಿ ಹೇಳ್ಕೊಂಡು ಹೋಗಿದ್ದೀನಿ, ಅಲ್ಲಿ ಒಂದಿಷ್ಟು ಒಳ್ಳೆಯ ವಿಷಯಗಳನ್ನ ಇಟ್ಟಿದ್ದೀನಿ. ನನ್ನ ಸಿನಿಮಾ ನಾನು ಹೊಗಳ್ಕೋಬೋದು, ನಿರ್ಧಾರ ಮಾಡೋರು ಮಹಾಜನತೆ. ಸಿದ್ಲಿಂಗಯ್ಯನವ್ರು ಹೇಳ್ದಂಗೆ ನಿಜವಾದ ಜಡ್ಜು ಜನ. 2ನೇ ತಾರೀಕು ಮೇಲೆ ಪಿಕ್ಚರ್ ಬರುತ್ತೆ. ಏನೋ ನೀವೆಲ್ಲ ಮನಸ್ಸು ಮಾಡಿ ಎರಡು ಒಳ್ಳೆ ಮಾತು ಬರೀರಿ ಅಂತ ಈ ಸಂದರ್ಭದಾಗ ಕೇಳ್ಕೊತೀನಿ ಸರ್. ಇನ್ನು ಲಾಸ್ಟಲ್ಲಿ ಒಬ್ಬ ಕಲಾವಿದ ಸಾಯಿ ಅಂತ ಇಲ್ಲೆಲ್ಲೋ ಬಂದ, ಎಲ್ಲೋದ್ನೋ ಗೊತ್ತಿಲ್ಲ, ಮುತ್ತುರಾಜ್ ಕಾಂಬಿನೇಷನಲ್ಲಿ ಇದ್ದ. ಏ ಬಾಪ, ಒಂದೇ ಒಂದು ಸೆಕೆಂಡ್ ಲಾಸ್ಟ್ ಸರ್. ಚಿಕ್ಕಮಗಳೂರು, ಮಡಿಕೇರಿ ಮತ್ತು ಮೈಸೂರು ಜಾಸ್ತಿ ನಾವು ಮಾಡಿರೋದು ವಾಟ್ರ್ ಬ್ಯಾಕ್ಡ್ರಾಪಲ್ಲಿ. ಫುಲ್ಲು ಹೆಚ್ಚು ಸಿನಿಮಾದಲ್ಲಿ ವಾಟ್ರ್ ಬ್ಯಾಕ್ಡ್ರಾಪ್ ಉಪಯೋಗಿಸಿದ್ದೀವಿ. ಈತ ಓದ್ತಾ ಇದ್ದಾನೆ ಸಾಯಿ ಅಂತೇಳಿ, ಮುತ್ತುರಾಜ್ ಕಾಂಬಿನೇಷನ್ ಒಂದು ಒಳ್ಳೆ ಕಾಮಿಡಿ ಮಾಡಿದ್ದಾನೆ.
ಫಸ್ಟ್ ಆಫ್ ಆಲ್ ಈ ಆಪರ್ಚುನಿಟಿಗೆ thank you ಅಂತ ಹೇಳಬೇಕು. ಶ್ರೀಕಂಠ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು ಅಮೇಸಿಂಗ್ ಎಕ್ಸ್ಪೀರಿಯನ್ಸು. ನೀವು ಕ್ಯಾಮ್ರಾ ಮುಂದೆ ಬಂದು ಆ್ಯಕ್ಟಿಂಗ್ ಮಾಡ್ತೀರಾ ಅಂತಲ್ಲ, ನಿಮ್ಮಲ್ಲಿರೋ ಇದನ್ನ ಟ್ಯಾಲೆಂಟ್ನ ಅವರು ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ, ಆಚೆ ತರ್ತಾರೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸ್ಟೋರಿ ತುಂಬಾ ಚೆನ್ನಾಗಿದೆ, ಮತ್ತೆ ಎರಡು ಸಾಂಗ್ಸು ನೀವು ಈಗ ಕೇಳ್ತೀರಾ, ಅದು ತುಂಬಾ ಚೆನ್ನಾಗಿದೆ. ಈ ಹೆಸರೇ ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ, ಪ್ರೀತಿ ಪ್ರೇಮ ಪಂಗನಾಮ ಅಂತ. ಅಂತ ಅದ್ಭುತವಾದ ಹೆಸರು ಇರೋ ಮೂವಿ ಇದೆ, ಅಮೇಸಿಂಗ್ ಸ್ಟೋರಿ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಮೂವಿ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. Thank you.
ಈ ಸಿನಿಮಾ ನನಗೆ ಸಿಕ್ಕಿದ್ದು ನಮ್ಮ ಸ್ಟುಡಿಯೋದಿಂದಲೇ. ಅಂದರೆ ನಮ್ಮ ಸ್ಟುಡಿಯೋದಲ್ಲಿ ಶ್ರೀಕಂಠ ಸರ್ ಏನೋ ನಮ್ಮ ಎಡಿಟರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪರಿಚಯ ಆಯಿತು, ಹಾಗೆ ನಮ್ಮ ತಂದೆಯವ್ರ ಪರಿಚಯ ಆಯಿತು. ಸೊ ಅವಾಗ ನಮ್ಗೆ ಗೊತ್ತಾಯಿತು ನಾವು ತುಂಬ ಕ್ಲೋಸ್ ಸರ್ಕಲಲ್ಲಿ ಇದ್ದೀವಿ ಅಂತೇಳಿ. ಸೊ ಈ ಸಿನಿಮಾನ ನಾವು ಒಂದು 20ರಿಂದ 25 ಸೆಂಟ್ರಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ, ಮೇಜರ್ ಸೆಂಟರ್ಸ್ಗಳಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇವಾಗ ಗೊತ್ತಿರೋದ್ರಿಂದ ಯಾವ ಸಿನಿಮಾಗೆ ಎಲ್ಲೆಲ್ಲಿ ನಾವು ಹಾಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ಅನಿಸಿ ಆ ಕ್ಯಾಲ್ಕುಲೇಷನ್ ಮೇಲೇ ನಾವು ಥಿಯೇಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಂಗಾಗಿ ಒಂದು 25 ಸೆಂಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. May 2 release ಮಾಡ್ತಾ ಇದ್ದೀವಿ. ಆಮೇಲೆ ಏನಂದರೆ ನಾನು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಏನಂದರೆ ನಾನು ಅವರಿಬ್ಬರಿಗೂ ಫ್ಯಾನ್ಸ್ ಆ್ಯಕ್ಚುಲಿ.
ಅವಾಗಿಂದಲೂ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರದ್ದು ಹಾಸ್ಯ ಲಾಸ್ಯ ಎಲ್ಲ ನೋಡಿ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಅವಾಗ. ಯಾಕಂದ್ರೆ ನಾವೆಲ್ಲ ಅವಾಗ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನಮಗೆಲ್ಲ ಉದಯ ಟಿವಿನೇ ಆಕ್ಸೆಸ್ ಜಾಸ್ತಿ ಇದ್ದಿದ್ದು. ಸೊ ಅವ್ರನ್ನ ನಾವು ನಮ್ಮ ಆಫೀಸಲ್ಲಿ ನೋಡಿದ ತಕ್ಷಣ ಸರ್ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಏನು ಮಾತಾಡೇ ಇಲ್ಲ, ಮಾಡೋಣ ಸರ್, ಜೊತೆಲಿ ಮಾಡೋಣ, ಚೆನ್ನಾಗಾಗಲಿ ಅಂತ ಹೇಳಿದ್ದೀನಿ. ಹಾಗೆ ಆಗುತ್ತೆ, ಎಲ್ಲರೂ ತಲುಪಿಸ್ಬೇಕು, ನಿಮ್ಮೆಲ್ಲ ಸಪೋರ್ಟು ನಮ್ಗೆ ಬೇಕು. Thank you.
ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರ. 1998ನೇ ಇಸ್ವಿಯಿಂದ ನಾನು ಶ್ರೀಕಂಠ ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸಿನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇನ್ ಅಂತ ಹೇಳಬೇಕು. ಅವರು ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ನು ಅತಿ ಹೆಚ್ಚು, ಇಲ್ಲಾಂದರೂ ಒಂದು 500 ಎಪಿಸೋಡ್ಗಿಂತ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ.
ಅವರು ಬ್ಲಾಕ್ ಬಸ್ಟರ್ ಆಗಿರ್ತಾರೆ. ಏನು ಹೇಳ್ದೆ ಹೇಳ? ಅವರು ಬ್ಲಾಕ್ ಬಸ್ಟರ್ ಆಗಿರ್ತಾರೆ ಇಬ್ರು.
ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಆ ಒಂದು ಒಳ್ಳೆಯ ಹಾಸ್ಯನ ನೀಡ್ತಾಯಿದ್ರು.
ನೋಡಿದೀನಿ.
ಅದು ಹಾಗಾಗಿ ನಾವೆಲ್ಲ ಜನರಿಗೆ ತಲುಪಬೇಕಾಯ್ತು, ತಲುಪಿದ್ವು ಕೂಡ. ಆ ಜನ ಗುರುತಿಸಿದಾಗ ಆಗೆಲ್ಲ ಈ ಥರ ಕ್ಯಾಮ್ರಾ ಎಲ್ಲ ಇರಲಿಲ್ಲ, ಆಟೋಗ್ರಾಫ್ ತೊಗೊತಾ ಇದ್ರು. ಅದಕ್ಕೋಸ್ಕರ ಅಂತಲೇ ಒಂದು ಸಿಗ್ನೇಚರ್ ಕಲ್ತ್ಬಿಟ್ಟಿದ್ದೆ ನಾನು. ಅಂಥ ಒಂದು ನೆನಪುಗಳನ್ನೆಲ್ಲ ಇವತ್ತು ಸಿನಿಮಾ ಮೂಲಕ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನಾನು ಅವರು ಸಿನಿಮಾದಲ್ಲಿ ಬಸವಾಪಟ್ಟಣದಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದ್ರು. ನಾನು ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ ಸರ್, ರಜಾ ಹಾಕೋದಕ್ಕಾಗಲ್ಲ ಅಂತ ನಾನು ಕೇಳಿಕೊಂಡೆ. ಅವರು ದೊಡ್ಡ ಮನಸ್ಸು ಮಾಡಿ ಮುತ್ತು ಸರ್ ಇಲ್ಲ ಶ್ರೀನಿವಾಸ್ ಅವ್ರು ಇರಲೇಬೇಕು ಅಂತೇಳಿ ಬೆಂಗಳೂರು ಹೊರವಲಯದಲ್ಲಿ ನನಗೋಸ್ಕರ ಅಂತೇಳಿ ಶೂಟಿಂಗ್ ಇಟ್ಕೊಂಡ್ರು. ನನ್ನನ್ನು ಅದರಲ್ಲೂ ಶ್ರೀಕಂಠ ಸರ್ಗೆ ಭಾರಿ ಇಷ್ಟ ಆಗೋದು ಮುತ್ತು ಸರ್ ಜೊತೆ ನನ್ನ ಕಾಂಬಿನೇಷನ್ನು. ಸ್ಕ್ರಿಪ್ಟ್ ಕೊಡೋದಿಲ್ಲ, ಮೇಯ್ನಾಗಿ ನಮಗೆ ಫ್ರೀಯಾಗಿ ಬಿಟ್ಬಿಡ್ತಾರೆ. ಪಂಚಿಂಗ್ ಮೇಲೆ ಪಂಚಿಂಗು, ಪಂಚಿಂಗ್ ಮೇಲೆ ಪಂಚಿಂಗು, ಅದು ಮುಂಚೆಯಿಂದನೂ ಅದೇ ಥರ ಆಗಿದ್ದು. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರರು ನೀವೆಲ್ಲರೂ ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಮೊದಲನೇದಾಗಿ ನಿರ್ಮಾಪಕರಿಗೆ ಹಾಗೂ ಡೈರೆಕ್ಟರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಶ್ರೀಕಂಠ ಸರ್ ಮೊದಲು ಕರೆದು ನನ್ನ ಕತೆ ಹೇಳಿದಾಗ ನಾನು ಹೇಳಿದೆ, ಸರ್ ಇಲ್ಲ, ನಾ ತುಂಬ ಒಳ್ಳೆ ಕ್ಯಾಮ್ರಾಮನ್ಸ್ ಇದ್ದಾರೆ, ಅಂಥವ್ರಿಗೆ ಯಾರೋ ಅವಕಾಶ ಮಾಡಿಕೊಡಿ ಅಂದಾಗ, ಇಲ್ಲ ನೀನೇ ಮಾಡಬೇಕು ಅಂತಂದರು. ಇನ್ನು ಖುಷಿ ವಿಚಾರ ಏನಂದರೆ, ಚಿಕ್ಕ ವಯಸ್ಸಿಂದ ನಾನು ಅವ್ರಿಬ್ಬರನ್ನ ನೋಡ್ಕೊಂಡು ಬೆಳೆದವರು. ಅಂಥವ್ರನ್ನ ದೊಡ್ಡ ಸ್ಕ್ರೀನ್ ಮೇಲೆ ತೋರಿಸುವಂಥ ಅವಕಾಶ ನಮಗೆ ಸಿಕ್ಕಿದಾಗ ಇಲ್ಲ ಅನ್ಬಾರ್ದು ಅಂತೇಳಿ ನಮಗೆಲ್ಲ ಥರ ಫ್ರೀಡಮು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕನ್ನಡಿಗರಿಗೆ ನಾನು ಏನು ವಿನಂತಿ ಮಾಡ್ಕೊತೀನಿ ಅಂದರೆ, ಈ ಸಿನಿಮಾ ನೋಡಬೇಕು, ಥಿಯೇಟರ್ಗೆ ಬನ್ನಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ.
ನಾನು ನಾಯಕ ಅನ್ನೋದಕ್ಕಿಂತ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ. ನಿಜವಾದ ಈ ಸಿನಿಮಾದ ನಾಯಕರು ಇವರಿಬ್ರು. ನಾನು ಅಷ್ಟೇ, ಹೆಸರು ಮಾತ್ರ ಅಷ್ಟೇ ನಾಯಕ ನಾನು. ಇದು ನನ್ನ ನಾಲ್ಕನೇ ಸಿನಿಮಾ. ನಾನು ಹಿಂದೆ ಮಾಡಿದಂಥ ಸಿನಿಮಾ ವಿಶ್ವಮಾನವ ಹಾಗೂ ಹೆಣ್ಣು ಭ್ರೂಣ. ಇದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಆಗಿತ್ತು. ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಸೆಲೆಕ್ಟ್ ಆಗಿ ಅಲ್ಲೂ ಸ್ಕ್ರೀನಿಂಗ್ ಆಗಿ ಒಳ್ಳೆಯ ಹೆಸರು ಪಡ್ಕೊಂಡು. ನಾನು ಅದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ಇದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಇರ್ಬೋದು, ಮೆಚೂರ್ಡ್ ಕ್ಯಾರೆಕ್ಟರ್ ನಾನು ಆ್ಯಕ್ಟ್ ಮಾಡಿದ್ದೆ. ಇದು ಆ ರೀತಿ ಇಲ್ಲ. ಈ cinema full out and comedy movie ಇದು. ನನಗೆ ಡೈರೆಕ್ಟರ್ ಫಸ್ಟ್ ಟೈಮ್ ಸ್ಟೋರಿ ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ಭಯ ಇತ್ತು, ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಾ? ಯಾಕೆ ಫುಲ್ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಅದಕ್ಕೆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕಾಗತ್ತೆ. ಯಾಕಂದರೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಫೇಸ್ ಎಕ್ಸ್ಪ್ರೆಷನ್ ಇರ್ಬೋದು, ಡೈಲಾಗ್ ಪಂಚಿಂಗ್ ಟೈಮ್ ಇರ್ಬೋದು, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ 30 ವರ್ಷದಿಂದ ಕನ್ನಡ ಜನತೆನ ನಗಿಸ್ಕೊಂಬಂದಿರೋಂಥ ಇವ್ರ ಜೊತೆ ಮಾಡೋದು ಅಂದರೆ ಭಾಳ ಕಷ್ಟವಾದ ಪರಿಸ್ಥಿತಿ ಇತ್ತು. ಆಮೇಲೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೆ. ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಎಂಟ್ರಿ ಆಗಿದ್ದು ಹಾಸ್ಯ ಲಾಸ್ಯದಲ್ಲೇ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದರಿಂದ ನನ್ಗೆ ಆ ಫ್ರೀಡಮ್ ಇತ್ತು, ಇಲ್ಲ ಮಾಡ್ಬೋದು ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಒಪ್ಕೊಂಡು ಸಿನಿಮಾ ಮಾಡಿದೆ. ಸಿನಿಮಾ ಸ್ಪಾಟಲ್ಲಿ ಅದು ಒಂಥರ ಟ್ರಿಪ್ ಥರನೇ ಇತ್ತು, ಶೂಟಿಂಗ್ ಥರ ಏನಿರಲಿಲ್ಲ. ಎಲ್ಲ ಥರ ಫ್ರೀಡಮ್ ಕೊಟ್ಟಿದ್ರು. ನಿನ್ಗೇನು ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡು, ನಾನು ಇದ್ದೀನಿ ಅಂತ ಡೈರೆಕ್ಟರ್ ನನಗೆ ಧೈರ್ಯ ತುಂಬಿದ್ರು. ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಸಾಂಗ್ಸ್ ಕೂಡ ಇದೆ, ಸಾಂಗ್ಸ್ ಕೂಡ ಭಾಳ ಚೆನ್ನಾಗಿ ಬಂದಿದೆ. ನಾನು ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಕನ್ನಡ ಚಿತ್ರಗಳನ್ನ, ಎಲ್ಲ ಚಿತ್ರಗಳನ್ನ ನೋಡಿ, ನಮ್ಮ ಚಿತ್ರ ಅಂತಲ್ಲ, ಎಲ್ಲ ಚಿತ್ರಗಳನ್ನ ನೋಡಿ ಕನ್ನಡ ಚಿತ್ರಗಳನ್ನ ಬೆಳೆಸಿ. ದಯವಿಟ್ಟು ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡಿ, ಅದ್ರ ಜೊತೆ ನಮ್ಮ ಸಿನಿಮಾನು ಬೆಳೆಸಿ ಆಶೀರ್ವದಿಸಿ ಅಂತ ನಾನು ಕೇಳ್ಕೊಂತೀನಿ. Thank
ನನಗೆ ಶುಭ ಸಂಜೆ. ನನಗೆ ಈ ಸುವರ್ಣ ಅವಕಾಶವನ್ನು ಕೊಟ್ಟ ಮುತ್ತುರಾಜ್ ಸರ್ಗೂ ಮತ್ತು ಶ್ರೀಕಂಠ ಸರ್ಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಒಳ್ಳೆಯದಾಗಲಿ. ಚಿತ್ರಗಳನ್ನು, ಕನ್ನಡ ಚಿತ್ರಗಳನ್ನು ಹೆಚ್ಚು ಬೆಂಬಲಿಸಿ, ನಮ್ಮ ಚಿತ್ರನ ಹೆಚ್ಚಾಗಿ ನಮ್ಮ ಕನ್ನಡಿಗರು ನೋಡಿ ಅಂತ ಆಶೀರ್ವಾದ.
ಮಾಡಿಕೊಟ್ಟ ಶ್ರೀಕಂಠ ಮುತ್ತುರಾಜ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಸಣ್ಣದಿಂದ ನಾನು ಶ್ರೀಕಂಠ ನೋಡ್ಕೊಂಡು ಬಂದಿದ್ದೀನಿ. ಅವರು ಯಾವಾಗಲೂ ಹೇಳ್ತೀನಿ, ನಾನು ಡೈರೆಕ್ಟ್ರಾಗಿ ವಾಲ್ ಪೋಸ್ಟಲ್ಲಿ ನನ್ನ ಹೆಸರು ಬರಬೇಕು ಅಂತ ಸಣ್ಣದ್ರಿಂದ ಇಷ್ಟ ಅವ್ರಿಗೆ. ಅದು ಈಗ ನೆರವೇರಿದೆ ದೇವ್ರ ದಯೆಯಿಂದ. ಹಾಗಾಗಿ ನಮ್ಮೆಲ್ಲ ಖುಷಿಯಾಗಿದೆ. ಯಾವ ಈ ಫಿಲಮಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ತಮ್ಮ ಅನಿಸಿಕೆ, ಹಾರೈಕೆ. Thank you.
ನಾನು ಯಶಸ್ವಿನಿ ಅಂತ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ರೋಲ್ಗೆ ವಾಯ್ಸ್ ಓವರ್ ಅಂದರೆ ಡಬ್ಬಿಂಗ್ ಮಾಡಿದ್ದೀನಿ. ಈ ಸಿನಿಮಾದ ಒಂದು ರೋಲ್ ತಗೊಂಡು ರೋಲ್ ಮಾಡಿ ನಂಗೆ ತುಂಬ ಖುಷಿ ಇದೆ. ಸಿನಿಮಾ ಒಳ್ಳೇದಾಗಲಿ, ಇನ್ನು ಎಲ್ಲರಿಗೂ ತುಂಬ ಜನಕ್ಕೆ ರೀಚ್ ಆಗಲಿ ಅಂತ ಹಾರೈಸ್ತೀನಿ ಅಷ್ಟೇ. Thank you.
ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ನಾನು ತುಂಬ ಸಾಂಗ್ಸ್ಗಳು ಬರೆದಿದ್ದೆ, ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೆ. ಬಟ್ ನನಗೆ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಟ್ಟಿದ್ದು ಶ್ರೀಕಂಠ ಸರು. ಶ್ರೀಕಂಠ ಸರ್ಗೆ ನಾನು ಯಾವಾಗಲೂ ಧನ್ಯವಾದಗಳನ್ನ ಹೇಳ್ತೀನಿ, ಆಭಾರಿಯಾಗಿರ್ತೀನಿ. ಮತ್ತು ಮುತ್ತುರಾಜ್ ಸರ್ ನಿರ್ಮಾಪಕರು, ನಾವು ಸೆಟ್ಟಲ್ಲಿ ನಾವು ಏನೇ ಮಾತಾಡಿದ್ರು ಬೇಜಾರು ಮಾಡ್ಕೊತಾ ಇಲ್ಲ ಸರ್. ಯಾಕೆಂದರೆ ಅವ್ರಿಗೆ ನಾನು ಅಸೋಸಿಯೇಟ್ ಆಗಿದ್ದರಿಂದ ಡೈಲಾಗ್ಸ್ ಕೊಡ್ಬೇಕಾದ್ರೆ, ಸರ್ ಹಂಗಲ್ಲ ಸರ್ ಹಿಂಗೆ ಅಂದರೆ, ಸರಿ ಸರ್ ನಾನು ನೀವು ಹೇಳ್ದಂಗೆ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಅಲ್ಲೂ ಕಾಮಿಡಿ ಮಾಡ್ತಾಯಿದ್ರು. ನಮ್ಗೊಂಥರ ಜಾಲಿ ಆಗಿತ್ತು ಶೂಟಿಂಗು. ಮತ್ತು ಶ್ರೀಕಂಠ ಸರ್ ಅಲ್ಲಿ ಯಾವತ್ತೂ ನನ್ನ ಅಸಿಸ್ಟೆಂಟ್ ಅಂತ ನೋಡಲೇ ಇಲ್ಲ ಅವರು. ನೀನೇ ಆ್ಯಕ್ಷನ್ ಕಟ್ ಹೇಳು ಅಂತ ಹೇಳ್ಬಿಟ್ಟು ನನಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದು. ಸೊ ಹಾಗಾಗಿ ನನ್ನ ಇಷ್ಟು ವರ್ಷ ಏನು ಸರ್ವಿಸ್ ಇತ್ತು ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಶ್ರೀಕಂಠ ಸರ್ ಒಂದು ಅವಕಾಶ ಮಾಡಿಕೊಟ್ರು. ಅವರಿಗೆ ನಾನು ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮ ಮಿತ್ರರು, ಇವತ್ತೇನು ನಮ್ಮ ಸಾಂಗು ಇಡೀ ಕರ್ನಾಟಕ ಜನತೆಗೆ ತಲುಪ್ತಿದೆ ಅಂದರೆ ಅದಕ್ಕೆ ಕಾರಣನೇ ಮಾಧ್ಯಮ ಮಿತ್ರರು. ನಮ್ಮ PROಗಾಗಲಿ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೆ ನನ್ನ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ದಯವಿಟ್ಟು ಕರ್ನಾಟಕದ ಜನತೆ ನಮ್ಮ ಸಿನಿಮಾನ ಭಾಳ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಷ್ಟು ಸಾಂಗ್ ಬರ್ದಿದ್ದೀರಿ?